ರತ್ನ, ಏ ರತ್ನ.
ಓ ಬೋರಕ್ಕ, ಏನಕ್ಕ ಎಷ್ಟು ದಿನ ಆಯ್ತು ಈಗ ಬಂದಿಯಾ?
ಮತ್ತೇನು ಮಾಡ್ಲವ, ಈ ಪಾಟಿ ಮಳೆ ಸುರಿತಿದೆ, ಹೊರಗಡೆ ಬಂದು ಏನು ಮಾಡಲಿ, ಕೆಲಸ ಇತ್ತು ಅದಕ್ಕೆ ಬಂದಿದ್ದೆ. ಮತ್ತೆ ಏನು ಮಾಡ್ತಿದ್ದೆ ನೀನು?
ಏ ನಾನು ಈಗೇನು ಅಡುಗೆ ಎಲ್ಲ ಮಾಡಿ ಊಟ ಮಾಡ್ಕೊಂಡು ಬಂದಕ್ಕ, ಅಷ್ಟಲ್ಲಿ ನೀನು ಕರ್ದೆ ನೋಡು.
ಸರಿ ಮತ್ತ ಈ ಮಲ್ಲಣ್ಣ ಬಿತ್ತನೆ ಬೀಜ ಹಾಕಕ್ಕೆ ಕರೆದವ್ರ ಕಣೆ, ಐದು ಆಳ್ಗೆ ಬರ್ತೀಯ ನಾಳೆ?
ಹ್ಞೂ ಬರ್ತೀನಿ ಕಣಕ್ಕ, ಹೇಳು. ಏ ಮನೆಯಾಗಿದ್ದು ಒಂದು ರೂಪಾಯಿ ಇಲ್ಲ ಖರ್ಚಿ ಕಾಸಿಗೆ, ಈ ಮಳೆ ನೋಡಿದ್ರೆ ಬಿಡಲ್ಲ, ಅತ್ಲಗೆ ಸಿಕ್ಕಾಗಾದ್ರೂ ಹೋಗ್ಬೇಕತ್ಲಗೆ. ಬರ್ತೀನಿ ತಗೋ ನಾಳೆ.
ಹ್ಞೂ ಬಾ ಮತ್ತೆ ಮನೆ ಹತ್ರ ಎಂಟುವರೆಗೆ, ಅದೇ ಎಂಟುವರೆಗೆ ಹೋಗಿ ಮೂರು ಗಂಟೆಗೆ ಬಿಡ್ತಾರಂತೆ, ಹೋಗಿ ಬಂದುಬಿಡೋಣ. ಹಾಂ, ಎರಡು ಎಕರೆ ಎಷ್ಟು ಐದು ಆಳಿಗೆ ಹೇಳಿದ್ದಾರೆ, ಮೂರು ಗಂಟೆ ಅಷ್ಟೊತ್ತಿಗೆಲ್ಲ ಆಗ್ಬಿಡುತ್ತೆ. ಹಾಂ
ಹ್ಞೂ ಬರ್ತೀನಕ್ಕ ಬೆಳಿಗ್ಗೆ ಎಂಟೂವರೆಗ. ಮತ್ತೆ ಯಾರಿಗೂ ಹೇಳ್ಬೇಡವ್ವ, ನಾನು ತುಂಬ ದಿನ ಆಯಿತು ಕೆಲ್ಸಕ್ಕೆ ಹೋಗಿ. ಮನ್ಯಾಗ ನೋಡಿದ್ರೆ ಒಂದು ರೂಪಾಯಿ ಇಲ್ಲ, ನಮ್ಮವನಿಗೂ ಕೆಲಸ ಇಲ್ಲ. ಬರ್ತೀನಿ ಅತ್ಲಾಗೆ, ಅಪರೂಪ ಕರ್ದಿಯಾ. ಮತ್ತೆ ರಂಗಣ್ಣಂದು ಐತಲ್ಲಕ್ಕ, ಹೇಳಿಲ್ವಾ ಅವರು ಈ ಸಲ?
ಏನೋ ಕಣೆ, ಅವ್ರಿನ್ನೂ ಕರೆದಿಲ್ಲ. ಹಾಂ, ಇವ್ರದ್ದು ಮೊದಲು ಇವ್ರದ್ದು ಮಾಡಿ ಬರೋಣ ಬನ್ನಿ. ಹಾಂ, ಹೆಂಗೋ ಈ ಮಳೆಗಾಲದಲ್ಲಿ ಕೆಲಸ ಸಿಗದೆ ಅಪರೂಪ ಆಗ್ಬಿಡುತ್ತೆ, ಹೆಂಗೋ ಕರೆದಿದ್ದಾರೆ ಹೋಗಿ ಬರೋಣ. ಅದಾದ್ಮೇಲೆ ಅವ್ರು ಕರೆದಾಗ ಹೇಳ್ತೀನಂತೆ. ಹಾಂ
ಸರಿ ಕಣ್ ತಕೋ ಅಕ್ಕ, ಒಂದು ಆಳ್ಗೆ ಹೋದ್ರೆ ಅತ್ಲಾಗೆ ಮುನ್ನೂರು ರೂಪಾಯಿ ಬರ್ತದೆ, ಅದು ಹೆಂಗೋ ಆಯ್ತದೆ ಒಂದು ವಾರಕ್ಕೆ. ಸರಿ ಬರ್ತೀನಿ ತಗೋ ಮತ್ತ.
ಸರಿ ಆಯ್ತು ಕಣೆ, ಒಂಚೂರು ಕೆಲಸ ಐತೆ ನನಗೂ, ನಾನು ಬರ್ತೀನಿ. ಮತ್ತೆ ನಾಳೆ ಬಾ ಮತ್ತೆ ಎಂಟುವರೆಗ.
ಹ್ಞೂ ಬಾರಕ್ಕ, ಒಳಗಡೆ ಕಾಪಿ ಕಿಪಿ ಕುಟ್ಕೊಂಡು ಹೋಗು, ನೀನೇನು ಹೊರಗಡೆ ಬಂದು ಹೊರಗಡೆಯಿಂದನೇ ಹೋಗ್ತಿದ್ದೀಯ ಹಂಗೆ?
ಇನ್ನೊಂದ್ಸಲಿ ಬರ್ತೀನಿ ಕಣ್ ತಗೊಳ್ಳೆ, ನನಗೂ ಕೆಲಸ ಇದೆ ಸ್ವಲ್ಪ. ಹ್ಞೂ ಸರಿನಾ?
ಹ್ಞೂ ಸರಿ ಆಯ್ತು ಕಣಕ್ಕ, ಹೋಗ್ಬಾ ಮತ್ತೆ. ಎಂಟೂವರೆಗೆ ಬರ್ತೀನಿ ಬೆಳಿಗ್ಗೆ ಮತ್ತ, ಯಾರಿಗೂ ಹೇಳ್ಬೇಡವ.
ಹ್ಞೂ ಸರಿ ಸರಿ, ಹೇಳಿದ್ದೀನಿ, ಎಷ್ಟು ಸಲ ಹೇಳ್ತೀಯ? ಸರಿ ಬಾ, ಹೇಳಿದ್ದೀನಲ್ಲ, ಮನೆ ಹತ್ರನೇ ಬಂದಿದ್ದೀನಿ ಅಷ್ಟಿಗೆ ಕರಿಯೋಕ್ಕೆ, ಮತ್ತೆ ಹೇಳ್ತೀಯ ಯಾರಿಗೂ ಹೇಳ್ಬೇಡ ಯಾರಿಗೂ ಹೇಳ್ಬೇಡ ಅಂತ. ಸರಿ ಬಾ, ನಾನೇನು ಮೋಸ ಮಾಡಲ್ಲ ನಿಂಗೆ. ಹಾಂ
<laughs> ನಾನೇನು ಮೋಸ ಮಾಡ್ತೀಯ ಅಂತ ಹೇಳಿಲ್ಲವ, ಒಳ್ಳೆ ಬೋರಕ್ಕ ನೀನು. ಹ್ಞೂ ಸರಿ ತಗೋ ಅಕ್ಕ, ನಾಳೆ ಬೆಳಿಗ್ಗೆ ಬರ್ತೀನಿ. ಹಾಂ ಏನು ಬೋರಕ್ಕ ಇಟೊಂದು ಅರ್ಜೆಂಟಾಗಿ ಎಲ್ಲುಂಟೆ?
ಏನು ಇಲ್ಲ ಕಣವ, ಒಂಚೂರು ಕೆಲಸ ಇತ್ತು ಹೋಗಿ ಬಂದೆ. ನೀನೇನು ಚುಡಿ ಗಿಡಿ ಎಲ್ಲ ಹಾಕೊಂಡು ಎಲ್ಲಿಗೆ ಹೋಗಿದ್ದೆ?
ಏ ನಾನು ಒಂಚೂರು ಕೆಲಸ ಇತ್ತಕ್ಕ, ಈ ಆಧಾರ್ ಕಾರ್ಡ್ನಾಗ ಸ್ವಲ್ಪ ಹೆಸರು ಚೇಂಜ್ ಮಾಡಿಸ್ಬೇಕಿತ್ತು, ಅದಕ್ಕೆ ಹೋಗಿದ್ದೆ.
ಏ ಹೇಳಿದಿದ್ರೆ ಸಿಟಿಗೆ ಹೋಗ್ತೀನಿ ಅಂತ ನಾನು ಏನೋ ತರ್ಸೋದಿತ್ತು, ತರಿಸ್ತಿರ್ಲಿಲ್ವಾ?
ನನ್ಗೇನು ಗೊತ್ತು ನೀನು ತರ್ಸೋದು, ನನಗೂ ಕೆಲಸ ಇತ್ತು ಅಂತ ನಾನು ಹೋದ್ನವ. ಹಾಂ ಹೇಳ್ಬೇಕಲ್ಲ ಮತ್ತ.
ನನ್ಗೆ ಗೊತ್ತಿಲ್ಲ ಕಣವ ನೀನು ಸಿಟಿಗೆ ಹೋಗಿದ್ದು, ಇಲ್ಲಾಂದ್ರೆ ಹೇಳ್ತಿದ್ದೆ ಮತ್ತ.
ಹ್ಞೂ ಅಕ್ಕ, ಮತ್ತೆ ಈ ಸಲ ಏನು ಕೆಲ್ಸಕ್ಕೇನು ಕರಿತಾನೆ ಇಲ್ಲ ನೀನು?
ಎಲ್ಲೇ ತಿಮ್ಮಿ, ಇಷ್ಟು ದಿನದಿಂದ ಯಾರು ಹೇಳಿರ್ಲಿಲ್ಲ. ಈಗ ಮಲ್ಲಣ್ಣ ಎರಡು ಎಕರೆಗೆ ಬಿತ್ತನೆ ಬೀಜ ಹಾಕಕ್ಕೆ ಹೇಳವನೇ, ಬರ್ತೀಯ ನೀನು?
ಏ ಬರ್ತೀನಕ್ಕೋ, ನನಗೂ ಕೆಲಸ ಇಲ್ಲ ಅಂತ ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ, ನನ್ನ ಹತ್ರನೂ ಒಂದು ರೂಪಾಯಿ ಇಲ್ಲ ಖರ್ಚಿಗೆ. ಬರ್ತೀನಿ ತಗೋ, ನೀನು ಹೇಳೇ ಇಲ್ಲ, ಈಗ ಹೇಳ್ತಿದ್ಯಾ ನಾನು ಕೇಳಿದ್ಮೇಲೆ.
ಆ ರತ್ನ, ಸಾಕು, ಗಿರ್ಜಿ, ಮಲ್ಲಿ ಮತ್ತು ನಾನು ಬಾಕಿ ಐದು ಜನ ಆದು. ಈಗ ಈಕೆಗೆ ಬೇರೆ ಹೇಳಿದ್ದೀನಿ, ಈಕೆ ಬಂದರೆ ಆರು ಜನ ಅಕ್ಕವೆ. ಆ ಮಲ್ಲಣ್ಣ ಬೇರೆ ಆರು ಜನ ಐದು ಜನ ಕೇಳಿದಾನೆ, ಆರು ಜನ ಹೋದರೆ ಒಂದು ಆಳಿ ಎಕ್ಸ್ಟ್ರಾ ಕೊಡಲ್ಲ. ಈಗ ಏನು ಮಾಡೋದು? ಅಯ್ಯೋ, ನಾನು ಈಕೆಗೆ ಹೇಳ್ಬಾರ್ದಿತ್ತು ಅತ್ಲಾಗೆ.
ಏನು ಯೋಚನೆ ಮಾಡ್ತಿದ್ಯಾ ಬೋರಕ್ಕ?
ಏನು ಇಲ್ಲ ಕಣೆ. ಮತ್ತೆ ಈಗೇನು ನೀನು ಬರ್ತೀಯ ನಾಳೆ?
ಹೂನಕ್ಕ ಬರ್ತೀನಿ, ನಾನು ಕಾಯ್ತಾನೆ ಇದ್ದೆ ಯಾರಾದ್ರೂ ಕರೀತಾರ ಅಂತ. ನೀನು ನೋಡಿ, ನೀನು ನಾನು ಕೇಳಿದ್ಮೇಲೆ ಹೇಳಿಯ. ನಾಳೆ ಬರ್ತೀನಿ. ಮತ್ತೆ ಎಷ್ಟು ಗಂಟೆಗೆ ಬರಬೇಕು ಹೇಳವ?
ಅದೇ ಮಾಮೂಲಿ ಕಣೆ, ಕೂಲಿ ಟೈಮಿಂಗು ಎಂಟೂವರೆಗೆ ಹೋಗೋದು, ಮೂರು ಗಂಟೆಗೆ ಬರೋದು. ಸರಿ ಬಾ ಮನೆ ಹತ್ರ ಬೆಳಿಗ್ಗೆ.
ಸರಿ ತಗೋ, ಆಯ್ತು ಬರ್ತೀನಿ. ಯಾರ್ಯಾರಿಗೆ ಹೇಳಿಯಾ ಆಳುಗಳಿಗೆ?
ಏ ಏನು ಮಾಡಿದೆ ತಿಮ್ಮಿ, ಈಗ ನಿನ್ನನ್ನು ಹಾಕೊಂಡು ಆರು ಜನ ಆಯಿತು, ಈಗ ಏನು ಮಾಡ್ದೆ? ಅದೇ ಮಲ್ಲಣ್ಣ ನೋಡಿದ್ರೆ ಐದು ಆಳು ಬನ್ನಿ ಅಂದವನೇ, ಈಗ ಆರು ಜನಕ್ಕೆ ಬೇರೆ ಹೇಳಿದ್ದೀನಿ, ಈಗ ಏನು ಮಾಡ್ದವ?
ಹೌದಾ, ಯಾರ್ಯಾರಿಗೆ ಹೇಳಿಯಾ?
ರತ್ನ, ಗಿರ್ಜಿ, ಮಲ್ಲಿ, ನಾನೊಬ್ಬಾಕಿ, ಮತ್ತು ಇನ್ನೊಬ್ಬಾಕಿಗೆ ಹೇಳಿದ್ದೀನಿ.
ಏ ಆ ರತ್ನಂಗೆ ಯಾಕೆ ಹೇಳ್ದೆ? ಆಕೆ ಮನೆ ಆಳಿನ? ಹ್ಞೂ, ಆಕೆ ಬಂದರೆ ನನಗಂತೂ ಭಾಳ ಕೋಪ ಬರ್ತದೆ. ಹ್ಞೂ, ಆಕಿನ ಯಾವಾಗಲೂ ಕರಿಯಲ್ಲ, ಏನು ಮಾಡಲ್ಲ ನೀನು. ಇವಾಗ ಯಾಕೆ ಕರ್ದೆ? ನನ್ನನ್ನು ಬಿಟ್ಟು ಆಕೆ ಕರ್ದಿ ಏನು?
ಏ ನಾನೆಲ್ಲವ, ನಾನು ನಿಮ್ಮನೆ ಹತ್ರ ಬಂದ್ರು ಮೊದಲು ಹೋಗಿದ್ದೆ, ನಿನ್ನ ಇರಲಿಲ್ಲ, ಅದಕ್ಕೆ ಆಮೇಲೆ ಹೋದೆ ಆಕಿ ಮನೆ ಹತ್ರ. ಆಕಿ ಹೊರಗಡೆ ನೀನು ನಿಂತಿದ್ಲು, ಅತ್ಲ ಕರೆದೆ ಅತ್ಲಾಗೆ. ಹಾಂ ಸರಿ ಬಾ ಮನೆ ಹತ್ರ, ನಾಳೆ ಏನಾದರೂ ಹೇಳಿ ಕಳಿಸಿದ್ರೆ ಆಕತ್ತೆ ಆಕಿಗೆ. ಸರಿ ಬಾ ನೀನು.
ಸರಿ ಆಯ್ತು ಕಣಕ, ನಾಳೆ ಬೆಳಿಗ್ಗೆ ಬರ್ತೀನಿ ತಗೋ. ಹ್ಞೂ.
ಹಾಂ ಈಕಿನೇ ಮೊದಲು ಬರಬೇಕಾ ಈಗ? ಇವಾಗ ಏನು ಹೇಳಿ ತಪ್ಪಿಸ್ಕೊಳ್ಳೋದು ಈಕಿ ಹತ್ರ? ಯವ್ವ, ಈಕಿ ಇಬ್ಬರು ಸರಿಯಾಗಲ್ಲ, ಮೊದಲೇ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗಲ್ಲ, ಇಲ್ಲೇ ಜಗಳ ಗಿಗಳ ಹಚ್ಕೊಂಡ್ರೆ ಏನು ಮಾಡೋದು? ಏನಾದರೂ ನೈಸಾಗಿ ಹೇಳಿ ಕಳಿಸ್ಬಿಡೋಣ ಈಕಿನ. ಹಾಂ
ಏನು ಬರಕ್ಕ ಮೇಸ್ತ್ರಿಯಾಗಿ ಎಲ್ರಿಗಿಂತ ಮುಂಚೆ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟೆ ಅತ್ಲಾಗೆ. ಇನ್ನು ಬಾಕಿಯರು ಎಲ್ಲಿ? ಇನ್ನು ಬಂದಿಲ್ಲ. ಅವರಿಗಂತೂ ಟೈಮು ಹೊತ್ತು ಏನು ಗೊತ್ತಿಲ್ಲ ಬಿಡು. ಹಾಂ, ಬೇಗ ಹೋಗಿ ಬೇಗ ಬೇಗ ಬರಬೇಕು ಅಂತ ಇಲ್ಲ. ಆ ಮಲ್ಲಣ್ಣ ಬೇರೆ ಬೇಗ ಹೋಗ್ಲಿಲ್ಲ ಅಂದ್ರೆ ಲೇಟಾಗಿ ಬಿಡುತ್ತಾನೆ. ಹಾಂ, ಬೇಗ ಹೋಗ್ಬೇಕು ಅಂತ ಕರಿ ಅವ್ರನ್ನ.
ರತ್ನ, ಅದೇ ಕಣೆ, ನಿನ್ನೆ ನಾನು ನಿನ್ನದಿಗೆ ಅದೇ ಆಳಿಗೆ ಹೇಳಿ ಬಂದ್ನಲ್ಲ, ಅದಾದಮೇಲೆ ಮಲ್ಲಣ್ಣ ಮತ್ತೆ ಫೋನ್ ಮಾಡಿತ್ತು, ಏನೋ ನಾಳೆ ಬೇಡ, ಏನೋ ಗೊಬ್ಬರ ಏನೋ ತಂದಿಲ್ವಂತೆ ಬಿತ್ತನೆ ಬೀಜದ ಜೊತೆ ಹಾಕೋಕ್ಕೆ, ಗೊಬ್ಬರ ತಂದಿಲ್ಲ ಬೇಡ, ನಾಳೆ ಒಂದಿನ ಮುಂದಿನ ವಾರ ನೋಡೋಣ ಅಂತ ಹೇಳ್ತವನ್ ಕಣೆ.
ಹೌದಾ? ಮತ್ತೆ ನಿನ್ನೆ ಒಂಚೂರು ಬಂದು ಹೇಳಕ್ಕೆ ಏನಾಗಿತ್ತಕ್ಕ? ನಾನು ಗಡ ಗಡ ಅಡುಗೆ ಗಿಡಿಗೆ ಎಲ್ಲ ಮಾಡ್ಕೊಂಡು ಊಟ ಎಲ್ಲ ಕಟ್ಕೊಂಡು ಬಂದು ನೋಡಕ್ಕ. ಹಾಂ, ನೀನು ಹೇಳ್ಬೇಕಲ್ಲ ಮತ್ತೆ ಮುಂಚೆನೆ.
ಏ ನಾನು ಇನ್ನೇ ನೀನೇ ಬರ್ತೀಯಲ್ಲವ, ಆಗ ಹೇಳೋಣ ಅಂತ ಸುಮ್ಮನಾದೆ. ನನಗೂ ನಿನ್ನೆ ಕೆಲಸ ಇತ್ತು, ಅದಕ್ಕೆ ಸುಮ್ಮನಾದೆ. ಸರಿ ಹೋಗು, ಕೆಲಸ ಏನೋ ಐತೇನೋ ಮನೆಯಾಗ, ಹೋಗಿ ಮಾಡು ಹೋಗು.
ಏ ಏನು ಕೆಲಸ ಇಲ್ಲ, ಎಲ್ಲ ಮಾಡಿ ಗಡಗಡ ಬೇಗ ಬಂದೆ. ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಮುಂಜಾನೆ ಬೇಗ ಎದ್ದು ಅದೇ ಇರ್ತಾವಲ್ಲ ಕೆಲಸ ಎಲ್ಲ ಮುಗಿಸಿ ಅತ್ಲಾಗ ಬಂದೆ. ಹಾಂ ಹ್ಞೂ, ಏನಕ್ಕ ಒಂದು ನೆನ್ಪಿಡ್ತೀರ ಆಗಲೇ? ನಾನು ಎಲ್ಲಿ ಲೇಟ್ ಆಯಿತು ಅಂತ ಹೇಳಿ ಗಡಗಡ ಮಾಡ್ಕೊಂಡು ಬಂದೆ ಅತ್ಲಾಗೆ.
ಯವ್ವ, ಈಗ ಈಗಲೇ ಬರ್ಬೇಕಾ? ಅಯ್ಯೋ ಈಗ ಏನು ಮಾಡೋದು? ಇಬ್ಬರು ಇಲ್ಲೇ ನಿಂತವ್ರೆ, ಈಗ ಜಗಳಕ್ಕೆ ಬಿದ್ದಿರ್ತಾರೆ ಇವ್ರು ಮತ್ತೆ. ಹಾಂ
ಏನಕ್ಕ ಕೆಲಸ ಕರ್ದಿಲ್ಲ ಮಲ್ಲಣ್ಣ ಅಂದೆ, ಮತ್ತೆ ಈಕಿನ ಕರ್ದಿದ್ಯಾ? ಏನ್ ನನ್ನ ಬಿಟ್ಟು ಹೋಗೋ ಪ್ಲಾನಾ ಏನು?
ಏ ಅದ್ಯಾಕಂಗೆ ಹೇಳ್ತೀಯ ರತ್ನ? ನಾನು ನಿನ್ನ ಕರೀಲಿಲ್ಲ ಅಂದರೆ ನಿನ್ನೆ ಏಕೆ ಬಂದು ಕರೆದೆ? ಮಲ್ಲಣ್ಣ ಮತ್ತೆ ಫೋನ್ ಮಾಡಿ ಹೇಳ್ದು, ಅದಕ್ಕೆ ಹೇಳ್ದೆ ನಿನಗೆ.
ಈಕಿಗೇನು ನೈಸ್ ಮಾಡ್ತೀಯಕ್ಕ? ಬೇಡ ಅಂತ ಹೇಳು. ಹಾ, ಈಕೆ ಏನು ಸ್ಪೆಷಲ್ ಅಲ್ಲ, ಈಕೆ ಏನು ಮೇಲಿಂದ ಇಳಿದು ಬಂದಿಲ್ಲ. ಹಾ, ಯಾಕೆ ಹೆಂಗೈತೆ ಮೈಗ? ನನ್ನ ನೋಡಿದ್ರೆ ಏನು ಕಡಿತದೇನು? ಹಾ, ನಾನು ಸುಮ್ಮನೆ ನಾನು ಬೋರಕ್ಕನ ಹತ್ರ ಮಾತಾಡ್ತೀನಿ, ನಿನ್ಗೇನು? ಮುಚ್ಕೊಂಡು ನಿಂತ್ಕೊ ನೀನು. ಅಯ್ಯೋ ನಿನ್ ಬಾಯಿಗೆ ಮುಚ್ಕೊಂಡು ಗಿಚ್ಕೊಂಡು ಅಂತ ಹೇಳಿದ್ರೆ ಏನಿಲ್ಲ, ಮತ್ತೆ ಬಂದು ತುರುಕ್ ಬಿಡ್ತಾನೆ ಅತ್ಲಾಗೆ. ಹಾ, ಏನೇ ನಿಂದು? ಹಾ, ನಿನ್ ಬದಲು ನನಗೆ ಹೇಳೈತೆ ಬೋರಕ್ಕ. ಹಾ, ಹೋಗು ನೀನು ಮುಚ್ಕೊಂಡು.
ಅಯ್ಯೋ ಸುಮ್ಮನಿರ್ರೇ, ನಾನು ಯಾಕಾದರೂ ನಿಮಗೆ ಹೇಳಿದ್ನು ಅತ್ಲಾಗೆ. ಹಾಂ ಇಲ್ಲೇ ಜಗಳ ತಕ್ಕೊಂತೀರ ಮತ್ತೆ. ಹಾಂ ಸುಮ್ಮನಿರ್ರಿ ಈಗ. ಹಾಂ ರತ್ನ, ರತ್ನ ನೋಡವ, ಇನ್ನೊಂದ್ಸಲಿ ನಿನ್ಗೆ ಹೇಳ್ತೀನಂತೆ. ಈಗ ಆಕಿ ಬಜಾರಿ ಇದ್ದಾಳ, ಆಕಿ ಒಂದ್ಸಲಿ ಬರಲಿ, ಮುಂದಿನ ಸಲ ನಿನಗೆ ಕರ್ಕೊಂಡು ಹೋಗ್ತೀನಂತೆ. ಹೋಗವ ಈಗ ವಾಪಸ್ ಮನೆಗೆ. ಇನ್ನೊಂದ್ಸಲಿ ಹೇಳಿದಾಗ ನಾನು ನಿಜವಾಗ್ಲೂ ನಿನಗೆ ಕರ್ಕೊಂಡು ಹೋಗ್ತೀನಿ, ಸರಿನಾ?
ಏನ್ ಏನಕ್ಕ, ನಾನೇ ನಿಮ್ಮ ಮನೆ ಹತ್ರ ಬಂದಿದ್ನ ಕೆಲಸ ಕೇಳಕ್ಕೆ? ನೀನೇ ಮನೆ ಹತ್ರ ಬಂದು ಹೇಳಿ ಈಗ ನೋಡಿದ್ರೆ ಹಿಂಗೆ ಹೇಳ್ತಿದೀಯಾ? ಹಾ, ನಿನ್ನೆನೆ ಯಾರೋ ಒಬ್ರು ಬಂದಿದ್ರು ಕೆಲಸ ಕೇಳ್ಕೊಂಡು, ನಾನು ಬೋರಕ್ಕನಿಗೆ ಹೇಳಿದೀನಿ ಬರ್ತೀನಿ ಅಂತ, ಬರಲ್ಲ ಹೋಗಿ ಅಂತ ಹೇಳಿ ಕಳಿಸ್ದೆ. ಈಗ ನನ್ಗೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಯಾರು ಕೊಟ್ಟಾರು? ಮೊದಲೇ ಒಂದ್ ರೂಪಾಯಿ ಖರ್ಚಿಗೆ ಕಾಸಿಲ್ಲ ಅಂತ ನಾನೇ ಪರದಾಡ್ತಿದ್ದೀನಿ, ಅದರಲ್ಲೂ ಕೂಲಿಗೆ ಅಂತ ಹೇಳ್ಬಿಟ್ಟು ನೀನು ಈಗ ನೋಡಿದ್ರೆ ಆಕಿಗಾಡ ನನಗೆ ಮೋಸ ಮಾಡ್ತೀಯಾ? ನಾನು ಹೋಗಲ್ಲವ ವಾಪಸ್, ಆಕಿನೇ ಕಳ್ಸು. ಹಾ, ಮೊದಲು ನನಗೆ ಬಂದು ಹೇಳಿದ್ ನೀನು. ಹಾ.
ಅಯ್ಯೋ, ಈಗ ಏನು ಮಾಡೋದು? ಈಕೆ ನೋಡಿದ್ರೆ ಮಾತು ಕೇಳ್ತಿಲ್ಲ. ತಿಮ್ಮಿ, ನನ್ನ ಮಾತು ಕೇಳವ, ಇದೊಂದು ಸಲ ಹೋಗವ ಮನೆಗೆ. ಆಕೆಗೆ ನಿನ್ಕಿಂತ ಮುಂಚೆನೇ ಹೇಳಿದ್ದೆ ಕಣವ, ನಿನ್ನ ಮನೆ ಹತ್ರ ಇರಲಿಲ್ಲ. ಹೋಗು, ನೆಕ್ಸ್ಟ್ ಟೈಮ್ ನಿನಗೆ ಹೇಳ್ತೀನಿ ಅತ್ಲಾಗೆ. ಹಾಂ.
ಏನಕ್ಕ ನೀನು ಆಕೆಯಿಂದ ಎದ್ರಿ ನನಗೆ ಬೇಡ ಅಂತೀಯ ನೀನು? ಎಷ್ಟು ದಿನದಿಂದ ಕರೆದಿದ್ದೆಲ್ಲ ಮರ್ತೋದ್ಯಾ ಏನು? ನಾನು ಹೋಗಲ್ಲವ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಈಗ ಬಂದ್ಬಿಟ್ಟಿದ್ದೀನಿ, ನಾನು ಮತ್ತೆ ಮನೆಗೆ ಹೋಗಲ್ಲ. ನನ್ನ ಹತ್ರನೂ ಒಂದು ರೂಪಾಯಿ ಖರ್ಚಿಗೆ ಕಾಸಿಲ್ಲ. ನನ್ಗೆ ಯಾರು ಕೊಟ್ಟಾರು? ಮನೆಗೆ ಹೋದ್ರೆ ಈಕೆ ಕೊಡ್ತಾಳೆ, ಈಕೆ ಮಾದ್ಗೀತಿ. ಏ, ಯಾರಿಗೆ ಹೇಳ್ತಿದ್ಯೆ ಮಾತ್ಕಿತಿ ಅಂತ? ನೀನು ಮಾತ್ಕಿತಿ. ಹಾ, ಕಂಡೋರ್ ಕೂಲಿನ ಇಸ್ಕೊಂಡು ಹೋಗೋಳು, ನೀನು ಮಾತ್ಕಿತಿ. ಹಾ, ಹೋಗೆ ಬಾಯಿ ಮುಚ್ಕೊಂಡು ಸಾಕು. ಏನ್ ಈಕೆ ಮನೆಗೆ ಬರ್ತಿರೋ ಕೆಲ್ಸಕ್ಕೆ, ಈಕೆ ಹೊಲದಲ್ಲಿ ಕೆಲ್ಸಕ್ಕೆ ಬರ್ತಿದ್ದೀನಿ ಹಂಗೆ ಹೇಳ್ತಾಳೆ ಈಕೆ. ಹಾ, ನೀನೇ ಯಾರ್ದೋ ಹೊಲಕ್ಕೆ ಬರ್ತಿದ್ಯಾ ಕೆಲ್ಸಕ್ಕೆ, ಈ ನೀನೇ ನನಗೆ ಹೇಳ್ತಿದ್ಯಾ? ಹೋಗು ಹೋಗು, ನೀನೇ ನನಗೆ ಹೋಗು ಅನ್ನೋದು. ನಾನೇ ನಿಮ್ಮ ಮನೆಗೆ ಬಂದಿದ್ದೀನ, ಹೋಗಿ ಮುಚ್ಕೊಂಡು ಸಾಕು. ಹಾ.
ಅವ್ವ ತಾಯಂದ್ರ, ಸುಮ್ಮನಿರ್ರೇ ಇಬ್ರು. ನಾನು ಯಾಕಾದ್ರೂ ಕೆಲಸ ಕರೆದ್ನೋ ಅತ್ಲಾಗೆ. ಹಾಂ, ಈ ಮೇಸ್ತ್ರಿ ಗೀಸ್ರಿ ಕೆಲಸ ಎಲ್ಲ ಬಿಟ್ಟು ಸುಮ್ಮನೆ ಮನೆ ಕುತ್ಕೊಂತೀನಿ. ಹಾಂ, ನಿಮ್ಮಂಗೆಯ. ಹಾಂ.
ಏನ್ ಬೋರಕ್ಕ ನೀನು ಈ ತರ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಈಕಿಗಾಡ. ಹಾ, ಈಕಿ ಮಾತ್ಗಿತಿ, ಈಕಿ ಮಳ್ಳಿ ಈಕಿ. ಹಾ, ಎಲ್ರು ಹೇಳಿ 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 ಕಲ್ಸ್ಕೊಂಡೆಲ್ಲ ಒಳಗಡೆ ಹಾಕೊಂಡ್ಬಿಡ್ತಾಳೆ ಈಕಿ. ಸರಿ ಇಲ್ಲ ಈಕಿ, ಈಕಿ ಜೊತೆಗೆ ಸೇರಬೇಡ ಮತ್ತ. ಹಾ, ನಾನೇನೆ ಮಾಡಿದ್ದೆ ನಿಂಗೆ ಬಿಲಾಲಿ? ನಾನ್ ಸರಿ ಇಲ್ಲ ಅಂತ ಹೇಳ್ತಿದ್ಯಾ? ಆ ನೀನೇ ನಾನಿಲ್ದೆ ಇರುವಾಗ ಆ ಬೋರಕ್ಕನಿಗೆ ಏನೇನೋ ಹೇಳಿ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿ ಏನೋ ಹೇಳಿದೀಯ. ಹಾ, ಅದಕ್ಕೆ ಕರ್ದೈತೆ. ಹಾ, ಇಲ್ಲ ಅಂದ್ರೆ ಬೋರಕ್ಕ ನನ್ನ ಬಿಟ್ಟು ಬೇರೆ ಯಾರನ್ನೂ ಕರಿತಿರ್ಲಿಲ್ಲ, ಮೊದಲೆಲ್ಲ ನನಗೆ ಫಸ್ಟ್ ಕರಿತಿದ್ದಿದ್ದು. ಹ್ಮ್, ನೀವೇ ಹೋಗ್ರಿ, ನಿಮ್ಮಂಥವ್ರ ಜೊತೆಗೆ ಯಾರು ಬರ್ತಾರೆ? ಥೂ, ನಾನು ಇನ್ಮೇಲೆ ಮನೇಲಿ ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇದ್ ಬಿಡ್ತೀನವ, ನಿಮ್ ಜೊತೆ ಮಾತ್ರ ಸೇರಲ್ಲ. ಇನ್ಮೇಲೆ ಯಾವತ್ತಾದ್ರೂ ಕರ್ದಿಯ ಬೋರಕ್ಕ ಮತ್ತೆ? ಹಾ, ಈಕಿ ತಾಟ್ಕಿತ್ತಿ ಕರ್ಕೊಂಡು ಹೋಗು. ನನ್ನೇ ತಾಟ್ಕಿತ್ತಿ ಅಂತಳು ನೋಡಿ ಈಕಿ ಬಿತ್ರಿ. ಹಾ, ಹೋದ್ರೆ ಹೋಗ್ಲಿ, ಸಾಯ್ಲಿ ಅತ್ಲಾಗಿ. ಹಾ, ನಾನೇನ್ ಮಾಡ್ಲಿ? ಹಾ, ಬಾರಕ್ಕ ಬೋರಕ್ಕ ಹೋಗೋಣ. ಹ್ಞೂ, ಹಾಕಿದೇನು ಹಾಕಿದೇನು ತಲೆಗೆ ಹಾಕೋಬೇಡ, ಬಾ ಹೋಗೋಣ.
ಅಮ್ಮ ನಡಿಯೇ ತಾಯಿ, ನಿನ್ನ ಬಾಯಿನೂ ಏನು ಕಡಿಮೆ ಇಲ್ಲ, ನಡಿ ನಡಿ. ನೋಡಿದ್ರಾ ಹೆಂಗಾಯ್ತು ಅಂತ? ನಿಮ್ಮೂರಲ್ಲೂ ಹಿಂಗೆಯಾ ಕೆಲಸಕ್ಕೆ ಕೂಲಿ ಆಳ್ಗಳಿಗೆ ಹೇಳಿ ಮೋಸ ಮಾಡ್ತಾರಾ? ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ ಹೊಸದಾಗಿದೆ ಕಣ್ರಪ್ಪ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ. ಹಂಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ ಮತ್ತಾ. ಹಾಂ, ಬರ್ತೀನಿ, ಬಾಯ್.